ನಡೆಯುತ್ತಿದ್ದು ಅಕ್ರಮ ದಂಧೆಗಳೆಂದರೆ ಇಸ್ಪೇಟು, ಮಟ್ಕ ಮತ್ತು ಮರಳು ಮಾಫಿಯಾ ನಡೀತಿದ್ದು, ಇದನ್ನು ಗಂಗಾವತಿಯಿಂದ ಸಂಪೂರ್ಣ ಬಂದ್ ಮಾಡುವ ಉದ್ದೇಶದಿಂದ ಮತ್ತು ಇದನ್ನು ಹತ್ತಿಕ್ಕುವ ಸಲುವಾಗಿ ಇದೇ ದಿನಾಂಕ 6/3/2025 ಗುರುವಾರರಂದು ನಮ್ಮ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಗಂಗಾವತಿಯ ನಗರ ಮತ್ತು ಗ್ರಾಮೀಣದ ಎಲ್ಲ ಸಂಘಟನೆಗಳು ಹಾಗೂ ಎಲ್ಲ ಬಂಧು ಮಿತ್ರರು ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ಈ ಪ್ರೆಸ್ ಮೀಟ್ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. 6ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲಿಂದ ಶ್ರೀಕೃಷ್ಣ ದೇವರ ಸರ್ಕಲ್ ವೃತ್ತವರೆಗೂ ಹೋರಾಟ ಇರುತ್ತದೆ. ಈಗ ನಾವು 6ನೇ ತಾರೀಕು ಹೋರಾಟ ಆದಮೇಲೆ 15 ದಿನಗಳ ಗಡುವು ಕೊಡ್ತೀವಿ ಅವರಿಗೆ. ಪ್ರತಿ ಇಲಾಖೆಗೂ ಸಂಬಂಧಪಟ್ಟ ಇಲಾಖೆಗಳಿಗೆ 15 ದಿನಗಳ ಗಡುವು ಕೊಡ್ತೀವಿ. 15 ದಿನಗಳೊಳಗೆ ಎಲ್ಲ ಬಂದಾಗಬೇಕು. ಮತ್ತೆ ಏನಾದರೂ ಅದೇ ದಂಧೆಗಳು ಮತ್ತೆ ಕಾಣಿಸ್ಕೊಂಡು ಅಂದ್ರೆ ಆ ಇಲಾಖೆ ಮುಂದೆ ಅನಿರ್ದಿಷ್ಟ ಧರಣಿ ಕೊಡ್ತೀವಿ, ಸಂಪೂರ್ಣವಾಗಿ ಬಂದಾಗವರೆಗೂ.
ಈಗ ಅಜಯ್,
ಎಲ್ಲ ಒಂದು ಸಂಘಟನೆಗಳು ಈ ಹೋರಾಟಕ್ಕೆ ಬಂದು ಇಲ್ಲಿ ಗಂಗಾವತಿ ಮತ್ತು ನಗರ ಗ್ರಾಮೀಣದಲ್ಲಿ ನಡೀತಕ್ಕಂಥ ಅಕ್ರಮಗಳನ್ನು ತಡೆಗಟ್ಟುವಲ್ಲಿ ಯಶಸ್ವಿಯಾಗಬೇಕೆಂದು ಕೇಳಿಕೊಳ್ತೀವಿ.
ಗಂಗಾವತಿ ನಗರದಲ್ಲಿ ಗಂಗಾವತಿಯ ಶಾಂತಿಯನ್ನು ಕದಡುವಂಥ ಕೆಲಸ ಇವತ್ತು ಪ್ರತಿನಿತ್ಯ ಆಗ್ತಾ ಇದೆ. ಯಾವ ಕಾರಣ ಅಂತಂದರೆ, ಇವತ್ತು ಇಸ್ಪೀಟ್ ದಂಧೆ, ಇವತ್ತು ಮರಳು ಮತ್ತು ಓಸಿ ದಂಧೆಗಳು ಇವತ್ತು ಎಗ್ಗಿಲ್ಲದೆ ನಾಯಿ ಕೊಡೆಗಳಂತೆ ತಲೆ ಎತ್ತಿ ಇವತ್ತು ಯುವಕರ ಜೀವನದ ಜೊತೆ ಚಲಾಟ ಆಡ್ಕೊಂತವು. ಇವತ್ತು ಎಷ್ಟು ಸಲ ನಾವು ಸಂಘಟನೆ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟರೆ ಸಹಿತ ನಮ್ಮ ಮನವಿಗಳಿಗೆ ಯಾವುದೇ ರೀತಿಯಾದಂಥ ಸ್ಪಂದನೆಗಳನ್ನು ಮತ್ತು ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅವರು ಮತ್ತು ಕೊಪ್ಪಳದಲ್ಲಿರ್ತಕ್ಕಂಥ ಕೊಪ್ಪಳ ಅಧಿಕಾರಿಗಳು ಇವತ್ತೆಲ್ಲರೂ ಸಹಿತ ಇವತ್ತು ವಿಫಲ ಆಗಿದ್ದಾರೆ. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವತ್ತು ಅಧಿಕಾರಿಗಳಿಗೆ ಮತ್ತು ಆಡಿಸ್ತಕ್ಕಂಥ ಇವತ್ತಿನ ಅಕ್ರಮ ದಂಧೆಗಳನ್ನು ಮಾಡ್ತಕ್ಕಂಥ ಮಾಡುವಂಥವರಿಗೆ ಈ ಕೂಡಲೇ 6ನೇ ತಾರೀಕು ಒಳಗಡೆ ಇವತ್ತು ಏನು ಅಕ್ರಮವಾಗಿ ಇಸ್ಪೀಟನ್ನ ಮತ್ತು ಓಸಿಯನ್ನ ಬರೀತಕ್ಕಂಥವರಿಗೆ ಮತ್ತು ಮರಳು ಮಾಫಿಯಾ ಮಾಡ್ತಕ್ಕಂಥವರಿಗೆ ದಯವಿಟ್ಟು ನೀವು ಬಂದ್ ಮಾಡಲೇಬೇಕು. ಯಾಕಂದ್ರೆ ಗಂಗಾವತಿ ಒಂದು ಶಾಂತಿಯ ತೋಟ. ಇಲ್ಲಿ ಗಂಗಾವತಿಯಲ್ಲಿ ಇವತ್ತು ಯುವಕರು ಇರ್ಬೋದು, ಮಹಿಳೆಯರು ಇರ್ಬೋದು, ಇವತ್ತು ಅನೇಕ ರೀತಿಯ ಸಂಸ್ಕೃತಿಗಳನ್ನ, ಇವತ್ತು ಒಳ್ಳೊಳ್ಳೆಯ ವಿಚಾರಗಳನ್ನ ಜಾಗೃತಿ ಇರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಬುದ್ಧಿಜೀವಿಗಳಿದ್ದಾರೆ. ಇವತ್ತು ನೀವೇನ್ ಮಾಡಕಂತೀರಿ? ಇವತ್ತು ಗಂಗಾವತಿಯ ಶಾಂತಿಯನ್ನ ಕಳೆದಕೊಂತೀರಿ, ಗಂಗಾವತಿಯ ಯುವಕರನ್ನ ಹಾಳು ಮಾಡಕಂತೀರಿ. ಇವತ್ತು ಡ್ರಗ್ ಮಾಫಿಯಾ, ಡ್ರಗ್ ಇನ್ನೊಂದು ಅನೇಕ ಇವತ್ತು ಯುವಕರು ಇಂಥ ಚಟಕ್ಕೆ ಬಲಿಯಾಗಿ ಇವತ್ತು ಜೀವ ಕಳ್ಕೊಂತಾರ. ಕುಟುಂಬಗಳು ಬೀದಿಗೆ ಬಂದು ಇವತ್ತು ಅಳಕ್ ಕುಂತಾವ. ಏನ್ ಮಾಡಕ್ ಇವತ್ತು ಮಕ್ಕಳು ದುಡಿಲಾರ್ದನೆ ಅಲ್ಲಿ ಇಲ್ಲಿ ಕುಂತ್ಕೊಂಡು ಇಸ್ಪೀಟಾಡಿ ಓಸಿ ಬರೆದು ಮರಳು ಮಾಫಿಯಾದಲ್ಲಿ ಇವತ್ತು ಬಲಿಯಾಗ ಜೀವನವನ್ನ ಬಲಿ ಮಾಡ್ಕೊಳಕಂತಾರ. ಹಂಗಾಗಿ ಇವತ್ತು 6ನೇ ತಾರೀಕಿಗೆ ಇವತ್ತು ಕಿಷ್ಕಿಂದ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು DSS Bhima ಗರ್ಜನೆ ಸೇರ್ಕೊಂಡು ಒಂದು ದೊಡ್ಡದಾಗಿರ್ತಕ್ಕಂಥ ಹೋರಾಟವನ್ನು ಮಾಡೋದ್ರ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಪತ್ರವನ್ನು ಕೊಡ್ತೇವೆ.
ಅವರೇ ಹೋಗಿ ಇಸ್ಪೆಟ್ ಆಡೋ ಮುಂದ, ಓಸೆ ಆಡೋ ಮುಂದ, ಕುಡ್ತದಲ್ಲಿ ಭಾಗಿಯಾಗೋದ್ರಿಂದ ನಿಜವಾಗ್ಲೂ ಅವ್ರ ಸಂಸಾರ ಪೂರ್ತಿ ಹಾಳಾಗ್ತದ. ಅದು ಹೊರೆ ಬಿದ್ದಿರೋದು ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಗೆ ತೊಂದರೆ ಆಗ್ತದ. ಆ ಒಂದು ದೃಷ್ಟಿನಲ್ಲಿ ಇವತ್ತು ನಾನು ಹೇಳೋದು ಬಯಸೋದಂದ್ರೆ, ಇವತ್ತು ಓಸಿಗಳು ಎಲ್ಲ ಬಂದಾಗಬೇಕು. ಓಸಿ ಮನೆ ಮನೆಯಲ್ಲಿ ಮನೆ ಮನೆಯಲ್ಲಿ ಅದಾವು, ಅಕ್ಕಪಕ್ಕದಲ್ಲಿನೂ ಅದಾವು. ಯಾಕಂದ್ರೆ ಇವತ್ತು ನಾನು ನೋಡ್ತಿದ್ದೀನಿ, ಬೆಳಗ್ಗೆನೂ ಹೋಗ್ತಾರ, ರಾತ್ರಿ ಹೋಗ್ತಾರ, ಮಧ್ಯಾಹ್ನ ಹೋಗ್ತಾರ. ಅವು ಏನೇನೋ ಟೈಮ್ ಟು ಅದಾವಂತವು, ನಮ್ಗೆ ಗೊತ್ತಿಲ್ಲ ಅವು. ಆ ಥರ ಓಸಿ ಆಡ್ತಾರ, ಹೆಣ್ಮಕ್ಳು ಆಡ್ತಾರೆ, ಗಂಡ್ಮಕ್ಳು ಆಡ್ತಾರೆ. ಇದು ಈಗ ಇವತ್ತೊಂದು ದಿವಸ ನಾವು ಶ್ರೀಮಂತರಾಗ್ತೀವಿ, ಬೆಳಕರಲ್ಲಿ ಶ್ರೀಮಂತರಾಗ್ತೀವಿ ಅಂತ ಓಸಿ ಆಡ್ತಾರ. ಆಮೇಲೆ ಕುಡಿತ ಕುಡ್ತಾರ, ಕುಡಿತದಿಂದ ಆರೋಗ್ಯ ಕೆಟ್ಟು ಹೋಗ್ತದ, ಕಿಡ್ನಿ ಸಣ್ಣ ಸಣ್ಣ ಹುಡುಗರು ಸಹ ಇವತ್ತು ಸತ್ತು ಹೋಗಿದಾವ. ನಾನು ನೋಡಕತ್ತೀನಿ, ನಿಜವಾಗ್ಲೂ ನಮ್ಮಷ್ಟು ವಯಸ್ಸು ಸಹ ಆ ಮಕ್ಕಳು ಇದೇನು ಬದುಕಾಗಿಲ್ಲ, ಆ ಒಂದು ಸ್ಥಿತಿಯಲ್ಲಿ ಇದ್ದಾರೆ. ಆಮೇಲೆ ಇಸ್ಪೆಟ್ ದಂಧೆ ಅಂದ್ರೆ ಇಸ್ಪೆಟ್ ದಂಧೆನಲ್ಲಿ ಅವರೇ ಸಾಲ ಕೊಡ್ತಾರ, ಅವರೇ ಇಸ್ಪೆಟ್ ಆಡಿಸ್ತಾರ. ಆಮೇಲೆ ಪೂರ್ತಿ ಹೊರೆ ಬಂದಾಗ ಅವ್ನು ವಿಷ ತಗೊಂಡು ಸಾಯ್ಬೇಕು. ಏನ್ ನನ್ಗೆ ಗೊತ್ತಿಲ್ಲ, ನಾನು ದುಡ್ಡು ಕೊಟ್ಟಿದ್ದೇನಲ್ಲ ಕೊಡು ಇದು ಅಂತಾರ. ಅವರು ಮನೆ ಬಾಳೆ ಕೊಟ್ಟಿರಾಗಿಲ್ಲ, ಹೆಂಡ್ರ ಮಕ್ಳಿಗೆ ಕೊಟ್ಟಿರಾಗಿಲ್ಲ, ಇವತ್ತು ಮಗಳ ಮದುವೆ ಕೊಟ್ಟಿರಾಗಿಲ್ಲ. ಆ ಒಂದು ಇದರಲ್ಲಿ ಶ್ರೀಮಂತರಾಗಬೇಕಂದ್ರೆ ಇವತ್ತು ಬಡವ್ರನ್ನ ಬಲಿಪಶು ಮಾಡಿ ನಾವು ಶ್ರೀಮಂತರಾಗೋದು ಬೇಡ. ಇವತ್ತೊಂದು ದಿವಸ MLA ಒಂದು ಬೆಂಬಲಿಗರೇ ಈ ಕೆಲಸ ಮಾಡ್ತಾ ಇದಾರೆ. ಯಾಕಂದ್ರೆ ನಿಮಗೂ ಗೊತ್ತು, ರಾಜಾರೋಷವಾಗಿ ಹೇಳ್ತಾರ, 2000 ರೂಪಾಯಿ ಬರ್ತದ ನಮ್ಗೆ ಯಾಕೆ ಬಿಡ್ಬೇಕು, 3000 ರೂಪಾಯಿ ಬರ್ತದ ಯಾಕೆ ಬಿಡ್ಬೇಕು, ಇವತ್ತು ಇನ್ಕಮ್ ಅದು ಅಂತಂದು ಹೇಳ್ತಾರೆ. ಎಷ್ಟೋ ನೋಡಿದೀವಿ, ನಿಜವಾಗ್ಲೂ ನಾನು ನೋಡಿ ನೋಡಿ ಇವತ್ತೊಂದು ದಿವಸ ನಾನು ಪತ್ರಿಕಾಭವನದಲ್ಲಿ ಬಂದಿದ್ದೀನಿ ನನ್ನ ಹೇಳಿಕೆ ಹೇಳಕ. ಯಾಕಂದ್ರೆ ಹೆಣ್ಮಕ್ಳು ಎಲ್ಲರೂ ದನಿ ಎತ್ತಬೇಕು. ಇವತ್ತೊಂದು ದಿವಸ ಹೆಣ್ಮಕ್ಳಿಗೆ ಎಷ್ಟು ಅನ್ಯಾಯ ಆಗ್ತದ ಅಂದ್ರ, ಗಲ್ಲಿ ಗಲ್ಲಲ್ಲಿ ಹೋಗ್ಲಿ, ಓಣಿ ಓಣ್ಯಾಗ ಹೋಗ್ಲಿ, ಮನೆ ಮನೆಯಲ್ಲಿ ಹೋಗ್ಲಿ, ಎಲ್ಲ ಓಸಿ ನಂಬರೇ, ಮೊಬೈಲ್ನಾಗ ಸಹ ಓಸಿ ನಂಬರೇ, ಅದು ಚಾರ್ಟ್ ಹಾಕೊಂಡಿರ್ತಾರ, ಅದೇ ಇರ್ತದ. ನಿಜವಾಗ್ಲೂ ಇದರಲ್ಲಿ ಎಲ್ಲ ಅಧಿಕಾರಿಗಳದ್ದು, ಇವತ್ತು ಪೊಲೀಸ್ ಇಲಾಖೆಯವ್ರದ್ದು ನಾನು ಭಾಗಿಯಾಗಿ ಐತೆ ಅಂತೀನಿ. ನಾನು ನೋಡಿದ್ದೀನಿ, ಎಷ್ಟೋ ಅಂಗಡಿಗಳು ಮುಂದೆ ನೋಡಿದ್ದೀನಿ, ಮಾಮೂಲು ತಗೊಂಡು ಹೋಗ್ತಿದ್ದಾರೆ ಕೆಲವೊಬ್ರು. ಯಾಕಂದ್ರೆ ಇವತ್ತೊಂದು ದಿವಸ ನಾವು ಯಾರಿಗೂ ಕಂಪ್ಲೇಂಟ್ ಮಾಡಿದ್ರು ನಮ್ಮ ಕೂಗಿಗೆ ಅಲ್ಲಿ ಇದೇನು ನ್ಯಾಯ ಸಿಗುವಂತ ಒಂದು ಹಕ್ಕಿಲ್ಲ, ಇದೇನು ಸಹಾಯ ಇಲ್ಲ. ಯಾಕಂದ್ರೆ ನಮಗೆ ಜಯ ಸಿಗ್ತದ ಅಂತಂದು ನಾನು ನಿಜವಾಗ್ಲೂ ನಾನು ನಂಬೋಂಗಿಲ್ಲ.